ನಾಲ್ಕು ಮೂರು ನಾಲ್ಕು ಮೂರು ಮಾಡಿ.
ಕರ್ಸಿ ಎಲ್ಲಾರು
ಮುಂದೆ ಬಾ, ಮುಂದೆ ಬನ್ನಿ ಎಲ್ಲ. ಏ ಬರ ಮುಂದೆ. ಎಲ್ಲ ಮೊಬೈಲ್ ಅಂತ ವಿಲೇಜ್ ಬರ್ತದೆ ಯಾವ್ದು ರೂರಲ್ ಲೈನಾಗ.
ಬರ್ರ, ಒಂದ್ ಕಡೆ ನಿಂತ್ಕೊಂಡ್ರಂಗೆ ಸಾಲಾಗ
ಏ ಲೈನಲ್ಲಿ ಇಲ್ಲಿ
ಆ ಕಡೆ ನಿಂದ್ರ, ಆ ಕಡೆ ಆ ಕಡೆ ಆ ಕಡೆ ನಿಂದ್ರಿ.
ಮುಂದೆ ಬಾರೋ, ಏ ಬಾ ಮುಂದೆ ಬಾ.
ಜಾಗ
ಟ್ವೆಂಟಿ ಒನ್ ಅಲ್ಲಿ ಟ್ವೆಂಟಿ ಒನ್.
ಏನು ಮಿಷಿನ್ ತಗೊಂಡು ಪ್ರಿಂಟ್ ಮಾಡಿದ್ರ, ಜೆರಾಕ್ಸ್ ಮಾಡಿದ್ರ?
ಏ ಏನಾಗಿತ್ತು ಅಂತ ಹೇಳ್ಬೇಕು,
ಕಲರ್ ಜೆರಾಕ್ಸ್ ಮಾಡಿದ್ರಾ? ಹಾ, ಕಲರ್ ಜೆರಾಕ್ಸ್. ಯಾವ ಯಾವ ಇದ್ರದ್ದು ಮಾಡಿದ್ರಿ? ಐನೂರು ರೂಪಾಯಿದ, ಸಾವಿರ ರೂಪಾಯಿದ, ಎರಡು ಸಾವಿರದ, ಐನೂರು ರೂಪಾಯಿದ? ಎಷ್ಟು ವರ್ಷ ಮಾಡಿದ್ರಿ ಅದೇ ಥರ? ಅದಾದ್ಮೇಲೆ ಕೇಸಸ್ ಆಗಿಲ್ವಾ?
ಹೇಳ್ಬೇಕು.
ಎಲ್ಲ ಮೊಬೈಲ್ ತೊಗೊಳ್ಳಿ, ಮೊಬೈಲ್ ತೊಗೊಂಡು ಎಲ್ಲ ಅನಾಲಿಸಿಸ್ ಮಾಡಿ ನೋಡಿ, ಅವ್ರ ಚಪ್ಪಲಿಗಳು ಹೆಂಗಿದಾವೆ, ಅವ್ರ ಶೂಸ್ ನೋಡಿ ಹೆಂಗಿದಾವೆ. ಹಾ, ಏನು ಕೆಲಸ ಮಾಡ್ತೀರಿ ನೀವು? ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ಸೇರಿದಂತೆ ಎಲ್ಲ ಪ್ರದೇಶಗಳಲ್ಲಿ ಸ್ವತ್ತಿನ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥವ್ರ ವಿರುದ್ಧ ಒಂದು ಮೋಡಸ್ ಆಪರೆಂಡಿ ರೆಕಾರ್ಡ್ ಅಂತಂದು ಮಾಡ್ತೀವಿ, ಎಮ್ ಒ ಬಿ ಕಾರ್ಡ್ ಅಂತ ಕರಿತೀವಿ. ಸೊ ಆ ಎಮ್ ಒ ಬಿ ಕಾರ್ಡಲ್ಲಿ ಅವ್ರದ್ದು ವಿವರಗಳು, ಅವ್ರದ್ದು ಫಿಂಗರ್ ಪ್ರಿಂಟು, ಮತ್ತು ಅವರ ಚಟುವಟಿಕೆ ಯಾರು, ಅವರ ಅಸೋಸಿಯೇಟ್ಸ್ ಯಾರು, ಎಲ್ಲೆಲ್ಲಿ ಅಫೆನ್ಸಸ್ ಮಾಡಿದ್ದಾರೆ, ಮತ್ತು ಅವ್ರು ಯಾವ ರೀತಿ ಒಂದು ಮೆಥಡ್ ಯೂಸ್ ಮಾಡಿಕೊಂಡು ಅಫೆನ್ಸ್ ಮಾಡ್ತಾರೆ ಅನ್ನೋದೆಲ್ಲ ವಿವರವಾದ ದಾಖಲೆಗಳು ಆ ಒಂದು ಡಾಕ್ಯುಮೆಂಟಲ್ಲಿರುತ್ತೆ. ಜನರಲಿ ಇತ್ತೀಚಿನ ದಿನಗಳಲ್ಲಿ ಆ ಸ್ಪೆಸಿಫಿಕ್ ಒಂದು ಮೋಡಸ್ ಏನಿದೆ ಅದು ಸ್ವಲ್ಪ ಚೇಂಜ್ ಆಗಿದೆ. ಎಲ್ಲರೂ ಎಲ್ಲ ಥರದ ಅಫೆನ್ಸು ಮಾಡ್ತಾ ಇದ್ದಾರೆ. ಮೊದಲು ಸ್ವಲ್ಪ ಒಂದು ಸಿಸ್ಟಮ್ಯಾಟಿಕ್ ಆಗಿತ್ತು. ಇದರಲ್ಲಿ ಮುಖ್ಯವಾಗಿ ನಮಗೆ ಅವ್ರದ್ದು ವಿವರಗಳೇನಿದೆ, ಫಿಂಗರ್ ಪ್ರಿಂಟ್ ಇರ್ಬೋದು, ಮತ್ತು ಬೇರೆ ಬೇರೆ ಅಫೆನ್ಸ್ ಮಾಡುವಂಥದ್ದು, ಅವ್ರ ಫೋನ್ ನಂಬರು, ಅವ್ರ ಅಸೋಸಿಯೇಟ್ಸ್ ಯಾರು, ಅವ್ರ ಮನೆ ಎಲ್ಲಿ ಬರುತ್ತೆ, ಯಾರಿಗೆ ಅವರು ಕದ್ದು ಮಾಲ್ಗಳು ಕೊಡ್ತಾರೆ, ಈ ಥರದ್ದೆಲ್ಲ ವಿವರಗಳು ಇರುವಂಥದ್ದು. ಇದರಲ್ಲಿ ನಮ್ಮಲ್ಲಿ ಸ್ಥಳೀಯ ಮತ್ತು ಪರಸ್ಥಳೀಯ ಅಂತ ಎರಡು ಕೆಟಗರಿ ಇರ್ತವೆ. ಸ್ಥಳೀಯ ಅಂದರೆ ಸ್ಥಳೀಯವಾಗಿ ಇತ್ಕೊಂಡು ಸ್ಥಳೀಯವಾಗಿ ಅಫೆನ್ಸ್ ಮಾಡುವಂಥವ್ರು, ಇದು ಸಾವಿರದ ಏಳ್ನೂರಷ್ಟು ನಮ್ಮಲ್ಲಿದೆ. ಮತ್ತು ಪರಸ್ಥಳೀಯ ಅಂತ ಇರ್ತಾರೆ, ಅಂದರೆ ಹೊರಗಡೆಯವರು, ಬೆಂಗಳೂರು, ಮೈಸೂರು, ಈ ಕಡೆ ಗುಲ್ಬರ್ಗ, ಔಟ್ಸೈಡ್ the state ಬಂದಿರೋರೆಲ್ಲ ಒಟ್ಟು ಅವ್ರದ್ದು ಒಂದು ಸಾವಿರದ ಒಂಬೈನೂರು ಸೇರಿದಂತೆ ಸುಮಾರು ಮೂರು ಸಾವಿರದ ಆರುನೂರು ಎಮ್ ಒ ಬಿ ಕಾರ್ಡ್ಗಳು ನಮ್ಮಲ್ಲಿ ಇದ್ದಾವೆ. ಅದರಲ್ಲಿ ಕೆಲವು ಭಾಳ ವರ್ಷಗಳ ಹಿಂದೆ ಓಪನ್ ಮಾಡಿರೋದ್ರಿಂದ ಅವನ್ನ ಕ್ಲೋಸ್ ಮಾಡೋ ಅವಶ್ಯಕತೆ ಕೂಡ ಇದೆ. ಅದ್ರ ಜೊತೆಗೆ ಈ ಸ್ಥಳೀಯ ಎಮ್ ಒ ಬಿ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಬೇಕು, ಕಾರ್ಡ್ ಹೋಲ್ಡರ್ಸ್ ಯಾರಿದ್ದಾರೆ ಐಡೆಂಟಿಫೈ ಮಾಡಬೇಕು, ಅವ್ರ ಆ್ಯಕ್ಟಿವಿಟಿ ವೆರಿಫೈ ಮಾಡಬೇಕು, ಎಮ್ ಒ ಬಿ ಕಾರ್ಡ್ಗಳನ್ನ ಅಪ್ ಅಪ್ಡೇಟ್ ಮಾಡ್ಕೋಬೇಕು, ಮತ್ತು ಅವ್ರ ವಿರುದ್ಧ ಅಗತ್ಯ ಬಿದ್ದರೆ ಮುಂಜಾಗ್ರತೆ ಕ್ರಮವಾಗಿ ವಿವಿಧ ಪ್ರಕರಣಗಳನ್ನು ದಾಖಲು ಮಾಡಬೇಕು. ಮತ್ತು ಯಾರು ಹ್ಯಾಬಿಚುವಲ್ ಇರ್ತಾರೆ ಮತ್ತು ರೀಸೆಂಟ್ ಪಾಸ್ಟಲ್ಲಿ ಅಫೆನ್ಸಸ್ ಮಾಡಿರುವಂಥವ್ರು ಇದ್ದಾರೆ, ಅಂಥವ್ರ ವಿರುದ್ಧ ಗಡೀಪಾರ ಆಗಲಿ ಅಥವಾ ತುಂಬ ಸೀರಿಯಸ್ ಅಫೆನ್ಸಸ್ ಇದ್ದಾಗ ಗೂಂಡಾ ಆ್ಯಕ್ಟ್ ಕೂಡ ಹಾಕಲಿಕ್ಕೆ ನಮಗೆ ಪ್ರಾವಿಷನ್ ಇದೆ. ಈ ಎಲ್ಲ ನಿಟ್ಟಿನಲ್ಲಿ ಕಳೆದ ಸುಮಾರು ದಿನಗಳಿಂದ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರು. ನಿನ್ನೆ ರಾತ್ರಿಯಿಂದ ಈ M O B card holders ಏನಿದ್ರು ಅವ್ರನ್ನೆಲ್ಲ ವಶಕ್ಕೆ ತಗೊಂಡು ಅವ್ರನ್ನ ವಿಚಾರಣೆಗೊಳಿಸುವ ಒಳಪಡಿಸುವಂಥದ್ದು, ಅವ್ರ ಮೊಬೈಲ್ಗಳಿರ್ಬೋದು, ಅವ್ರ ಗಾಡಿಗಳು, ಅವ್ರ ಮನೆಗಳೆಲ್ಲಿದ್ದಾವೆ, ಅವ್ರ ಜೊತೆ ಯಾರು ಇರ್ತಾರೆ, ಅವ್ರದ್ದು ಪ್ರೆಸೆಂಟ್ ಆಕ್ಟಿವಿಟಿ ಏನಿದೆ, ಇವಾಗ ಸದ್ಯಕ್ಕೆ ಏನು ಕೆಲಸ ಮಾಡ್ತಿದ್ದಾರೆ, ಇದೆಲ್ಲ ಡೀಟೇಲ್ಸನ್ನು ತಗೊಂಡು M O B card ಅಪ್ಲ update ಮಾಡುವಂಥದ್ದು ಮತ್ತು ಒಂದು ಪ್ರಿವೆಂಟಿವ್ ಕೇಸ್ ಮಾಡುವಂಥ ಎರಡು ಪ್ರಕ್ರಿಯೆಗಳು, ಅವ್ರ ಮೊಬೈಲು ಗಾಡಿಗಳನ್ನ ವೆರಿಫೈ ಮಾಡುವಂಥ ಪ್ರಕ್ರಿಯೆ ಇವತ್ತು ನಡೆಸಲಾಗುತ್ತೆ. ಸೊ ಸುಮಾರು ಒಂಬೈನೂರ ಮೂವತ್ತಕ್ಕೂ ಹೆಚ್ಚು ಜನ M O B card holders ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಿಂದ ಬಂದಿದ್ದರು. ಸಾಕಷ್ಟು ಜನ ಔಟ್ಸೈಡ್ the head quarter ಇದ್ದಾರೆ ಅನ್ನುವಂಥದ್ದು, ಸುಮಾರು ಜನ ಜೆ ಸಿಲಿದ್ದಾರೆ. ಮುಖ್ಯವಾಗಿ ರಾಬ್ರಿ, ಡಕಾಯಿತಿ ಅಂತ ಪ್ರಕರಣಗಳಿದ್ದಂಥವ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಅಂತ ಸುಮಾರು ಎಪ್ಪತ್ತು ಜನ ಆರೋಪಿಗಳು ಜುಡಿಷಿಯಲ್ ಕಸ್ಟಡಿಯಲ್ಲಿರುವಂಥದ್ದು ಮಾಹಿತಿ ಇದೆ. ಇನ್ನು ಉಳಿದಂಥವ್ರು ಯಾರಿದ್ದಾರೆ ಅವ್ರದ್ದು ಓ ವಿ ಅಂತ ಕರಿತೀವಿ, ಅಂದರೆ ಔಟ್ ಆಫ್ ವ್ಯೂ ಅಂತ. ಅಂದರೆ ಸದ್ಯಕ್ಕೆ ಲೋಕಲಿ ಕಂಡು ಬಂದಿಲ್ಲ ಅನ್ನುವಂಥದ್ದು ಅದು ಸಾಧ್ಯ ಇಲ್ಲ. ಯಾಕಂದರೆ ಅವ್ರದ್ದು ಮೂಲ ಇಲ್ಲಿರೋದು ಆಗಿರೋದ್ರಿಂದ ಬರ್ತಾ ಹೋಗ್ತಾ ಇರ್ತಾರೆ. ಬಟ್ ಬರ್ತಾ ಹೋಗ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಟ್ರ್ಯಾಕ್ ಮಾಡೋದ್ರಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಆಗಿರಬಹುದು, ಮತ್ತು ಕೆಲವರು ಬಂದಿಲ್ಲದೇನೂ ಕೂಡ ಇರ್ಬೋದು. ಒಟ್ಟಾರೆಯಾಗಿ ಇತ್ತೀಚಿನ ದಿನಗಳಲ್ಲಿ ಏನು ಪ್ರಾಪರ್ಟಿ ಅಫೆನ್ಸಸ್ ಜಾಸ್ತಿ ಆಗಿತ್ತು, ಅದರ ಹಿನ್ನೆಲೆಯಲ್ಲಿ ಈ ಒಂದು ಎಮ್ ಒ ಬಿ ಪೆರೇಡನ್ನು ಮಾಡಲಾಗಿದೆ. ಇದೊಂದು ಸಿಂಬಾಲಿಕ್ ಪೆರೇಡ್. ಅಂದರೆ ನಾವು ಎಲ್ಲರಿಗೂ, ಎಲ್ಲ ಅಧಿಕಾರಿಗಳಿಗೂ, ಒಂದು ಠಾಣೆಯಲ್ಲಿರುವಂಥ ಅಧಿಕಾರಿಗಳು ಇನ್ನೊಂದು ಠಾಣೆಯಲ್ಲಿರುವಂಥ ಎಮ್ ಒ ಬಿ ಕಾರ್ಡು ಹೋಲ್ಡರ್ಗಳು ಅವ್ರುಗಳನ್ನೆಲ್ಲ ಸ್ವಲ್ಪ ಪರಸ್ಪರ ಪರಿಚಯ ಆಗಬೇಕು ಅಂತ. ಇದರಲ್ಲಿ ನಮ್ಮ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳಷ್ಟೇ ಅಲ್ಲ, ಕ್ರೈಮ್ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ಅವರು ಕೂಡ ಪ್ರತಿ ಸ್ಟೇಷನಲ್ಲಿ ಯಾರು ಇಂಪಾರ್ಟೆಂಟ್ ಅಫೆಂಡರ್ಸ್ ಇದ್ದಾರೆ ಅವ್ರ ಬಗ್ಗೆ ಎಲ್ಲ ಮುಖ ಪರಿಚಯ ಮಾಡ್ಕೊಳ್ಳುವಂಥದ್ದು ಮತ್ತು ಅವ್ರದ್ದು ಡೀಟೇಲ್ಸ್ ತೊಗೊಳುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಮುಂದುವರೆದು ಇವಾಗ ಇಂಡಿವಿಜುವಲಿ ಪ್ರತಿಯೊಬ್ಬರನ್ನು ತಪಾಸಣೆಗೊಳಪಡಿಸಲಾಗುತ್ತೆ ಮತ್ತು ವಿಚಾರಣೆಗೊಳಪಡಿಸಲಾಗುತ್ತೆ. ಅವರ ಚಟುವಟಿಕೆ ಏನಿದೆ ಮತ್ತು ಅವ್ರದ್ದೇ ರೀತಿಯ ಕೃತ್ಯಗಳನ್ನು ಎಸಗ್ತಾ ಇರುವಂಥ ಬೇರೆ ಅಫೆಂಡರ್ಸ್ ಯಾರಿದ್ದಾರೆ. ಯಾಕಂದರೆ ಇವಾಗ ನಾನು ಮಾಡ್ತಿಲ್ಲ ಸರ್ ಅಂತ ಹೇಳ್ತಾರೆ, ನೀನು ಮಾಡ್ತಿಲ್ಲ ಅಂದ್ರೆ ಯಾರು ಮಾಡ್ತಿದ್ದಾರೆ ಅಂತಂದಾಗ ಅವರು ಕೆಲವೊಂದು ಮಾಹಿತಿಯನ್ನು ಕೊಡುವಂಥದ್ದು ಇರುತ್ತೆ. ಯಾರ ಹೆಸರು ಕೊಟ್ಟ ತಕ್ಷಣ ಅದು ಫೈನಲ್ ಅಂತಲ್ಲ, ಅದನ್ನು ಕೂಡ ವೆರಿಫೈ ಮಾಡುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸ್ವತ್ತಿನ ಅಪರಾಧ ಪ್ರಕರಣಗಳೇನಿದೆ ಅದನ್ನು ಕಡಿಮೆ ಮಾಡಬೇಕು ಮತ್ತು ಹೆಚ್ಚು ಹೆಚ್ಚು ಪತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚಟ್ ಕಾರ್ಯಾಚರಣೆ ಮಾಡಲಾಗಿದೆ. ಸುಮಾರು ಒಂಬೈನೂರ ಮೂವತ್ತಂದರೆ ಪ್ರತಿ ಸ್ಟೇಷನಲ್ಲಿ ಆ್ಯಾವ್ರೇಜ್ ಒಂದು ನಲವತ್ತರಿಂದ ಐವತ್ತು ಜನ M O B card ಹೋಲ್ಡರ್ಸನ್ನು ತೊಗೊಂಬಂದಿದ್ದಾರೆ. ಸ್ಥಳೀಯವಾಗಿ ನಮ್ಮಲ್ಲಿರುವಂಥ ಸಾವಿರದ ಆರುನೂರಲ್ಲಿ ಒಂಬೈನೂರಂದ್ರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಜನನ ಕರ್ಕೊಂಬಂದಿದ್ದಾರೆ. It's a very good number.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.